ನಾವು ಬೆಂಗಳೂರು ಸಭೆ ಆದ ನಂತರ ವಾಪಸ್ ಮಾ ಭೇಟಿಯಾಗಿಲ್ಲ ಅಂತ ಚರ್ಚೆ ಮಾಡೋದು. ಒಂದು ನೀವು ಫಸ್ಟ್ ಪಡಿಸ್ತೀನಿ, ಯಾವುದೇ ಪರಿಸ್ಥಿತಿ ನಾವು ಬಿ ಜೆ ಪಿ ಬಿಡೋಲ್ಲ, ಬಿ ಜೆ ಪಿಯಲ್ಲೇ ನಾವು ಮುಂದುವರಿತೇವೆ. ಯತ್ನಾಳ್ ಅವರು ಬಿ ಜೆ ಪಿ ಮುಂದುವರಿತಾರೆ. ನಾ ಬೇರೆ ಪಕ್ಷ ಕಟ್ಟೋದು ಕಟ್ಟೋದು ಅನ್ನೋದು ನನಗೆ ಇಲ್ಲ. ನೀವು ಮಾಧ್ಯಮ ಸೃಷ್ಟಿ ಮಾಡೋ ಅನಿಸ್ತದ, ಬಟ್ ನಾವು ಭಾರತೀಯ ಜನತಾ ಬೇರೆ ಪಕ್ಷ ಕಟ್ಟು ನಾವು ಪಕ್ಷ ಬಿಟ್ಟು ಹೋಗಲ್ಲ. ನಮ್ಮ ಟೀಮ್ ಯತ್ನಾಳ್ ಅವ್ರು ಹೋಗೋದಿಲ್ಲ, ಬೇರೆ ಪಕ್ಷ ಕಟ್ಟುವ ಅನ್ನೋ ನಮ್ಮ ವಿಶ್ವಾಸ ಇದೆ. ಅದು ಚರ್ಚೆ ಮಾಡ್ತೀವಿ, ಅದು ಚರ್ಚೆ ಮಾಡಿಲ್ಲ.
ಹಿಂದುತ್ವದ ಹೆಸರ ಮೇಲೆ ಒಂದು ಪಾರ್ಟಿ.
Hindutva B J P R S S ಅದ ಸಾಕು, ಬೇರೆದು ಜೋರ್ತಿಲ್ಲ.
ಅಂದ್ರೆ ಯತ್ನಾಳ್ ಅವರು ಹೊಸ ಪಾರ್ಟಿ ಕಟ್ಟಲ್ಲ ಅಂತ.
ಕಟ್ಟಲ್ಲ ಕಟ್ಟಲ್ಲ. ನಾವು ನಾವು ಈಗ ಯಾಕಂದ್ರೆ ನಾವು ಮುಂದಿನ ಮತ್ತೆ ಸಭೆ ಮೀಟಿಂಗ್ ಕೊಡ್ತೀವಿ. ನಾವು ಮೀಟಿಂಗ್ ಅಂದ್ರೆ ನಾವು ಶಾಸಕರ ಕಮಿಟಿ ಮೀಟಿಂಗ್ದಾಗ ಕೂಡ್ತಿರ್ತೀವಿ. ನಾವು ಕೂಡಿದಾಗ ಚರ್ಚೆ ಮಾಡ್ತೀವಿ. ಅವ್ರು ಯಾಕೆ ಮಣ್ಣು ಮಾಡಿದಾಗ ಯಾವುದೇ ಕಾರಣಕ್ಕೂ ನೀವು ಪದೇ ಪದೇ ಪಕ್ಷ ಮುಜುಗರ ಆಗೋಂಗೆ ಕೊಡಬೇಡಿ. ಉಚ್ಚಾಟನೆ ಆಗಿದೆ. ಅತಿ ಶೀಘ್ರದಲ್ಲಿ ನಮ್ಮ ಮೇಲಿನ ಅವ್ರ ವರಿಷ್ಠರು ಭೇಟಿ ಭೇಟಿಯಾಗಿ ನಾವು ಮನವಿ ಮಾಡ್ತೇವೆ. ನೀವು ಉಚ್ಚಾಟನೆ ಹಿಂದೆ ಪಡೆದು ಮತ್ತೆ ಭಾರತೀಯ ಜನತಾ ಪಕ್ಷ ಮುಂದುವರ್ಲಿಕ್ಕೆಲ್ಲ ಏನು ಮಾಡ್ಬೇಕೆಲ್ಲ ಮಾಡ್ತಾ ಇದ್ದೀವಿ. ಬಟ್ ಅವ್ರನ್ನ ದಯವಿಟ್ಟು ನಿಮ್ಮದು ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೋತೀನಿ, ಅವ್ರ ಪಕ್ಷ ಮುಜುಗರ ಮಾಡ್ಕೊಡೋದು ಮನವಿ.
ಯಾಕೋ ಪಂಚಮಸಾಲಿ ಸಮಾಜದವ್ರು ಯತ್ನಾಳ್ ಅವ್ರ ಭೇಟಿ ನಿಲ್ತಾ ಇಲ್ಲ ಸರ್.
ನನಗೆ ಗೊತ್ತ, ಒಂದು ಸ್ವಲ್ಪ ಹಿಂದಿನ ಭಾಷಣಗಳು ತೆಗೆದ ಭಾಷಣಗಳು ಯಾರ್ಯಾರು ಬ ಹೇಳ್ತಾರಲ್ಲ, ಹೇಗೆ ಯತ್ನಾಳ್ ಬಗ್ಗೆ ತಪ್ಪು ಮಾತಾಡ್ತಲ್ಲ ಅವರು, ಹಿಂದೆ ಮಾತಾಡಿದ ಸ್ವಲ್ಪ ಅವ್ರ ಕ್ಲಿಪ್ಪಿಂಗ್ ತೆಗೀರಿ. ಎದಿ ಬಡವ ಮಾತಾಡೋರು, ನಮ್ಮ ಅಣ್ಣ ನಮ್ಮ ಅಣ್ಣ ನಮ್ಮ ತಮ್ಮ ನಮ್ಮ ಕಾಕ ಮುಂದಿನ ಮುಖ್ಯಮಂತ್ರಿ ಮಾಡ್ತಿದ್ರು, ಅವರೇ ಮಾತಾಡಿದ್ರು ಅವರೇ ಮಾತಾಡಿದ್ರು. ಸ್ವಲ್ಪ ಹಿಂದಿ ಕ್ಲಿಪ್ಪಿಂಗ್ ತೆಗೆದು ನೋಡಿ. ಗೋಕಾಕ್ ಭಾಷೆನಾಗ ವಿಶೇಷ ಗೋಕಾಕು ಮತ್ತು ಸಂಕೇತ ಭಾಷೆ ಅಂತ ತೆಗೆದು ನೋಡ್ರಿ. ನಾವು ಅದ್ರ ಬಗ್ಗೆ ಅವ್ರ ಸಮಾಜದ ಬಗ್ಗೆ ಮಾತಾಡಲ್ಲ. ಒಂದು ಒಂದೇ ಸಮಾಜ ಒಂದು ಪಕ್ಷ ಸೀಮಿತ ಆಗ ಅಂತ ಒಂದು ಯಾವುದೇ ಸಮಾಜ ಒಂದೇ ಪಕ್ಷ ಅಂತ ತೋರಿಸೋದು ತಪ್ಪಾಗ್ತದೆ. ಯಾಕೆ ಬ ರಾಜಕೀಯ ಬೇರೆ ಇರ್ತದೆ, ಸಮಾಜ ಸೇವೆ ಬೇರೆ ಇರ್ತದೆ.
ಸರ್, ಈಗ ಯತ್ನಾಳ್ ಅವರು ಪಕ್ಷದಿಂದ ಹೊರಗೆ ಹಾಕಿದ್ವಿ, ನೆಕ್ಸ್ಟ್ ಮುಂದಿನ ಸರದಿ ರಮೇಶ್ ಜಾರಕಿಹೊಳಿ ಲಿಂಬಾವಳಿ ಅನ್ನುವಂತಹದ್ದು ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ, ಚರ್ಚೆ ಆಗ್ತಾ ಇದೆ ರಾಜಕೀಯ ವಲಯದಲ್ಲಿ.
ಯಾರ ಯಾರಂತ ಯಾರಂತ ಹೇಳಿ, ಯಾರದು ಹೇಳ್ರಿ, ಯಾರು ಯಾರು ಹೇಳ್ರಿ, ಹೆಸರು ಹೇಳ್ರಿ ಮತ್ತು ಉತ್ತರ ಮತ್ತು ಅದಕ್ಕೆ ಕ್ವಶನ್ ಮಾಡಿ ಮಾತಾಡ್ಬೇಡಿ ನೀವು. ಯಾಕೆ ನೀವೇ ವಿಕೆಟ್ ಹೋಗ್ಯಾಕೆ ಪ್ರಯತ್ನ ಮಾಡಿದ್ರೆ ಆಗೋದಿಲ್ಲ. ಯತ್ನಾಳ್ ಆಗ್ಬಾರ್ದು, ಅದೊಂದು ದುರ್ದೈವ. ಯತ್ನಾಳ್ ಆಗ್ತಿರ್ಕಿಲ್ಲ, ಅತಿ ಶೀಘ್ರ ಅದು ಸರಿಪಡಿಸ್ತೇವೆ. ಯತ್ನಾಳ್ ಅವರು ಉಚ್ಚಾಟನೆ ನೂರಕ್ಕೆ ಹಿಂದೆ ಪಡಿತಾರೆ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇವೆ.
ಸರ್, ಈಗ ಯತ್ನಾಳ್ ಅವರು
ಸರ್, ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆಯಲ್ಲಿ ತಾವು ಪಾಲ್ಗೊಳ್ತಾರೆ.
ಹಾಂ,
ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಪಕ್ಷ ಪ್ರತಿಭಟನೆ ಮಾಡ್ತಾ ಇದೆ, ಆ ಪಾಲ್ಗೊಳ್ತಾ ಇರ್ತಾರೆ ನಾವು.
ನಾ ಈ ನೋಡೋಣ, ಕಾಲ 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 ಸಮಯ ಹೇಳ್ತದೆ, ಅದು ಈ ಸದ್ಯ ಎಲ್ಲ ನೋಡೋಣ
ನಾಳೆ ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ಪ್ರತಿಭಟನೆ ಕರೆ ಕೊಟ್ಟಾರ ಸರ್.
ನೋಡೋಣ. ಹಿಂದಿನ ಶಬ್ದ ಪ ನಾ ಮೊನ್ನೆ ಪ್ರೆಸ್ ಮಾಡಿದಾಗ ಹಿಂದೆ ಮಾತಾಡಿದ ಪ್ರತಿಯೊಂದು ಶಬ್ದ ನಾನು ಬದ್ಧತೆ ಇದನ್ನ ಅದು ನೀವು ಅರ್ಥ ಮಾಡ್ಕೊ. ಪದೇ ಪದೇ ಮುಜುಗರ ಮಾಡಬೇಡಿ. ಅದು ನೀವು ಅದೇ ನೀವು ವಿಚಾರ ಮಾಡಬೇಕು.
ಸರ್, ನೀವು ಯಾರಾದ್ರೂ ಚಿತ್ರದುರ್ಗ ಸ್ವಾಮೀಜಿ ಅವ್ರಿಗೆ ಕರೆ ಮಾಡಿ ಏನಾದ್ರು ಮಾತಾಡಿ ಹಂಗೊಂದೇನೋ ನ್ಯೂಸ್ ಬರ್ತಾ ಇತ್ತು ಸರ್, ನಿಜಾನೋ ಸುಳ್ಳು ಗೊತ್ತಿಲ್ಲ.
ಯಾವ ಚಂದ ಯಾವ ಚಿತ್ರ
ಇವತ್ತು ಬೆಳಗ್ಗೆ
ನನಗೇನು ಎದ್ದು ಯಾವ ಸ್ವಾಮಿ ಭಾಳ ಮಂದಿ ಸ್ವಾಮಿ ಚಿತ್ರ ಭಾಳ ಮಟ್ಟದ ಯಾವ ಸ್ವಾಮಿ ಅರ್ಥ ಇಲ್ಲ.
ಯತ್ನಾಳ್ ಅವ್ರ ಪರವಾಗಿ ನೀವು ಮಾತಾಡ್ರಿ ಅಂತ ನೀವೇ ಫೋನ್ ಮಾಡಿ ಹೇಳಿದ್ರಿ
ನೋಡ್ರಿ, ಯತ್ನಾಳ್ ಅವರು ಯತ್ನಾಳ್ ಅವರು ಲಿಂಗಾಯತ್ ಮಠ ಕಟ್ಟಾಡ್ತಾರೆ. ನಾವು S C S T O B C ಮಠ ನಾ ತಿರುಗಾಡ್ತೀನಿ. ಈಗ ಅವರು ಯತ್ನಾಳ್ ಅವರು ಲಿಂಗಾಯತ್ ಮಠ ತಿರುಗಾಡಿ, ನಾವು ಮೊನ್ನೆ ಬೆಂಗಳೂರು ತೀರ್ಮಾನ ಇದೆ, ಲಿಂಗಾಯತ್ ಮಠ ಅವ್ರು ತಿರುಗಾಡ್ಬೇಕು. ನಾನು, ಕುಮಾರ್ ಬಂಗಾರಪ್ಪ ಮತ್ತು Limbavali S C S T O B C ಮಠಕ್ಕೆ ನಾವು ತಿರುಗಾಡ್ತಾ ಮಾಡ್ತೀವಿ ಇಷ್ಟೇ.
ಸರ್, ಈಗ ಯತ್ನಾಳ್ ಅವ್ರ ತ- ಏನು ನಾಲಿಗೆ ಮತ್ತು ತಲೆಗೆ ಲಿಂಕ್ ತಪ್ಪಿದೆ ಅನ್ನೋ ಮಾತನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ.
ಈಗ ಅಮೃತ ಹೆಬ್ಬಾಳ್ಕರ್ ಅವರು
ಜೊತೆಗೆ ಆ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ, ಹೀಗಾಗಿ ಅವರು ಉಚ್ಚಾಟನೆ ಮಾಡಿದ್ದಾರೆ.
ಅವರು ಅವ್ರಿಗೆ ನಮ್ಮ ಸಂಬಂಧ ಇಲ್ಲ. ಅದು ನೀವು ಹಿಂದಿ ಕ್ಲಿಪ್ಪಿಂಗ್ ಅದ ಅರ್ಥ ಹಿಂದಿ ಕ್ಲಿಪ್ಪಿಂಗ್ ನೋಡ್ರಿ, ಎದಿ ಬಿಡ್ಕೊಂಡು ಮಾತಾಡಿದ್ರು. ಯತ್ನಾಳ್ ಮುಕ್ ಮಾಡಿ ಮಾಡ್ಕೊಂಡಿದ್ರು, ಮೂರನೇ ಮಾಡಿ ಕುಣಿಸುತ್ತಿದ್ರು ಅವರು. ಅವ್ರು ಅದು ಅವ್ರಿಗೆ ಅದ್ರ ಬಗ್ಗೆ ನಾವು ಚರ್ಚೆ ಬೇಡ. ನಮ್ಮ ಹೊಳ್ಳೆ ಒಬ್ಬ ಯತ್ನಾಳ್ ಅವರು ನಮ್ಮ ಪಕ್ಷದ ದೊಡ್ಡ ನಾಯಕರಿದ್ದರು. ಉಚ್ಚಾರ ದುರ್ದೈವ, ಅತಿ ಶೀಘ್ರದಲ್ಲಿ ಡ್ರಾಪ್ ಮಾಡ್ಕೊಂಡು ಹಿಂದೆ ಪಡೆದು ಮತ್ತೆ ಭಾರತೀಯ ಜನತಾ ಪಕ್ಷ ಮಾಡಿ ಅನುವು ಮಾಡಿಕೊಡ್ತಾರೆ ನಾವು ಪೂರ್ಣ ವಿಶ್ವಾಸ ಇದೆ.
ಸರ್, ರಾಜ್ಯದಲ್ಲಿ ಬೆಲೆ ಏರಿಕೆ ಬಗ್ಗೆ ಏನು?
ಅದನ್ನ ಪಕ್ಷ ತೀರ್ಮಾನದ ಪಕ್ಷ ಏನು ತೀರ್ಮಾನಕ್ಕೆ ನಾವು ಬದ್ಧತೆ.
ಸರ್, ಇವಾಗ ನಿಮ್ ನಿಲುವಿತ್ತು ತಮ್ಮ ರಾಜ್ಯಾಧ್ಯಕ್ಷರನ್ನ ತೆರವುಗೊಳಿಸ್ಬೇಕಂತ. ಬಟ್ ಆದ್ರೆ ಹೈಕಮಾಂಡ್ ಅವ್ರನ್ನ ಮುಂದುವರಿಸುವ ದೃಷ್ಟಿಕೋನದಿಂದ ಯತ್ನಾಳ್ ಸಾಹೇಬ್ರನ್ನ ಉಚ್ಚಾಟನೆ ಮಾಡಿದ್ದಾರೆ.
ನೀ ನೀವು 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 ವಿಚಾರ ಮಾಡಿದ್ರಲ್ಲ, ನೀವು ವಿಚಾರದ ಎದಕ್ಕೆ ಉಚ್ಚಾರ ಮಾಡಿದ್ರೆ ಏನು ಮಾಡಿದ್ರೆ ನಮ್ಗೆ ಗೊತ್ತೈತೆ, ಅದು ಮಾಧ್ಯಮ ಹೇಳಕ್ ಬರ್ತಲ್ಲ.
ಈಗ ನಿಮ್ ನಿಲುವು ಏನು ಸರ್?
ಅದು ನೋಡಿ ಮುಂದಿನ ದಿನ ಅದಕ್ಕೆ ಉತ್ತರ ಸಿಗ್ತದೆ, ಈಗ ಬೇಡ.
ಸರ್. ಮತ್ತೆ ಯತ್ನಾಳ್ ಅವರು ಯಡಿಯೂರಪ್ಪ ಕುಟುಂಬದ ವಿರುದ್ಧ ಮತ್ತೆ ಮಾತಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಇದು ಮತ್ತೆ ಎಲ್ಲೊಂದ್ ಕಡೆ
ನೋಡ್ರಿ, ಅದ ಅವ್ರನ್ನ ಯತ್ನಾಳ್ ಕೇಳ್ಬೇಕು ನೀವು ಅದನ್ನ. ನೀವು ಯತ್ನಾಳ್ ಅವ್ರ ಪ್ರಶ್ನೆ ಮಾಡ್ರಿ, ಅದಕ್ಕೆ ಹೇಳ್ತಾರೆ.
ನೀವು ಅಲ್ಲ, ನೀವು ಆತ್ಮೀಯರದಿರಿ, ಏನಾದ್ರೂ ಹೇಳ್ಬೋದಾ ಸರ್?
ನಾ ಈ ಸದ್ಯ ಮಾತಾಡಿಲ್ಲ, ನೋಡೋಣ, ವಿಚಾರ ಮಾಡ್ತೀನಿ,
ತಾವೇನ್ ಸಲಹೆ ಕೊಡ್ತೀರಿ ಸರ್
ಯತ್ನಾಳ್
ನೋಡೋಣ, ವಿಚಾರ ಮಾಡ್ತೀನಿ.
ಯತ್ನಾಳ್ ಅವರಿಗೆ?
ನೋಡೋಣ, ಭೇಟದ ಬುದ್ಧಿ ದೇವ್ರ ಬುದ್ಧಿ ಕೊಡ್ದಾಗ ಸಂಬಂಧ ಮಾತಾಡ್ತೀನಿ. Thank you.
sir, Gokak tahsildar.